ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆಯ ವಿಚಾರ ತಂದಿದ್ದೀನಿ. ಅದು ಏನು ಅಂದರೆ, ನಿಮ್ಮ ವಿಶ್ ಏನೇ ಆಗಿರಲಿ, ಮತ್ತೆ ಹೇಳ್ತಿದ್ದೀನಿ, ನಿಮ್ಮ ವಿಶ್ ಯಾವುದೇ ಆಗಿರಲಿ, ಆ ಒಂದು ಗುರಿ ಯಾವುದ್ರ ಬಗ್ಗೆ ಆಗಿದ್ರೂ ಪರವಾಗಿಲ್ಲ, ಅದು ಹೆಲ್ತ್ ಬಗ್ಗೆನಾ, ವೆಲ್ತ್ ಬಗ್ಗೆನಾ, ಕೆಲವರಿಗೆ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ಕೆಲವರಿಗೆ ಹಣದ ಸಮಸ್ಯೆ ಕಾಣ್ತಾ ಇರುತ್ತೆ, ಮತ್ತೊಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಸಮಸ್ಯೆ ಕಾಣ್ತಾ ಇರುತ್ತೆ. ಅಂದರೆ ಸಂಬಂಧಗಳು ಕೆಡ್ತಾ ಇರೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಾ ಇರೋವಂಥದ್ದು. ಅದು ಯಾವುದೇ ಒಂದು ರಿಲೇಷನ್ ಆಗಿರ್ಬೋದು, ತಾಯಿ ಮಗ, ತಂದೆ ಮಗ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಒಡ ಹುಟ್ಟಿದವರು, ಹಸ್ಬೆಂಡ್ ಆ್ಯಂಡ್ ವೈಫ್, ಮತ್ತು ಮಕ್ಕಳ ಜೊತೆ, ಈ ರೀತಿ ಯಾರೋ ಒಂದು ಸಂಬಂಧದ ವಿಷಯ ಆಗಿರಬಹುದು. ಮತ್ತು ಬೇರೆ ಒಬ್ಬರಿಗೆ ಹಣ ಕೊಟ್ಟಿರೋದಾಗಲಿ, ಒಡವೆ ಹರಾಜಿಗೆ ಹೋಗಿರೋದಾಗಲಿ, ಜಮೀನು ಗಲಾಟೆ ಆಗಲಿ, ಅಂದರೆ ಲಿಟಿಗೇಷನ್ಸ್ ಇರ್ತದಲ್ವ, ಈ ಥರ ಕೋರ್ಟು ಕಚೇರಿ ಕೇಸುಗಳಾಗಿರ್ಬೋದು. ನಿಮ್ಮ ವಿಶ್ ಯಾವುದೇ, ಇಲ್ಲಿ ನಿಮ್ಮ ವಿಶ್ ಅಂದರೆ ನಿಮಗೆ ನೆರವೇರಬೇಕಾಗಿರೋ ಒಂದು ಆಸೆ, ಒಂದು ಸಮಸ್ಯೆ, ಅಂದರೆ ನಿಮಗೆ ಪರಿಹಾರ ಸಿಗಬೇಕಾಗಿರೋ ಒಂದು ವಿಷಯ ಅಂತ ಇಲ್ಲಿ ಕ್ಲಿಯರಾಗಿ ಹೇಳ್ತಿದ್ದೀನಿ. ಸೊ ಈ ಒಂದು ವಿಷಯಗಳೆಲ್ಲ ಹೋಗಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ, ಇಲ್ಲಿ ಲೆವೆನ್ ಡೇಸಲ್ಲಿ ಪರಿಹಾರ ಸಿಗುವಂಥದ್ದು. ಸೊ ಇದಕ್ಕೆ ಯಾವುದೇ ಒಂದು ಮಾಟ ಮಂತ್ರ ಮಾಡೋಷ್ಟಿಲ್ಲ, ಇನ್ನೊಬ್ಬರ ಹತ್ರ ಹೋಗಿ ಪರಿಹಾರ ಹುಡ್ಕೊಳ್ಳೋಷ್ಟಿಲ್ಲ. ಸಿಂಪಲಾಗಿ ನೀವು ನಿಮ್ಮ ಒಂದು ಮನೆಯಲ್ಲೇ ಮಾಡ್ಕೋಬೋದಾಗಿರೋ ಒಂದು ಪರಿಹಾರ ಇದು. ಸೊ ಅದು ಏನು ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಈ ಒಂದು ಪರಿಹಾರ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಮತ್ತು ಇಲ್ಲಿ ಪೂಜೆ ಅಂಥದ್ದಿಲ್ಲ, ಅಫಿರ್ಮೇಷನ್. ಸೊ ಅಫಿರ್ಮೇಷನ್ ನಮ್ಮ ಒಂದು ವಿಡಿಯೋಗಳಲ್ಲಿ ಪೂಜೆ ಬಗ್ಗೆನೂ ಹೇಳ್ತಿದ್ದೀನಿ, ಮಂತ್ರಗಳ ಬಗ್ಗೆ ಹೇಳ್ತಿದ್ದೀನಿ, ತಂತ್ರಗಳ ಬಗ್ಗೆನೂ ಹೇಳ್ತಿದ್ದೀನಿ, ಅಫಿರ್ಮೇಷನ್ ಬಗ್ಗೆನೂ ಹೇಳ್ತಿದ್ದೀನಿ, ಸ್ವಿಚ್ ವರ್ಡ್ಸ್ ಬಗ್ಗೆನೂ ಹೇಳ್ತಿದ್ದೀನಿ. ಎಲ್ಲ ಗುರಿನೂ ಒಂದೇ, ನಮ್ಮ ವಿಷಯಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ. ಯಾರೇ ಒಂದು ಸಮಸ್ಯೆಯಿಂದ ನರಳುತ್ತಾ ಇದ್ದರೆ ಆ ಒಂದು ಪರ್ಟಿಕ್ಯುಲರ್ ಸಮಸ್ಯೆಯಿಂದ ಹೊರಬರಲೋದಕ್ಕೆ ಅನೇಕ ಮಾರ್ಗಗಳಿಗೆ ಹೊಂದಿರೋ ವಿಡಿಯೋಗಳನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಆದರೆ ಇವತ್ತಿನ ವಿಡಿಯೋನಲ್ಲಿ ಒಂದು ಅಫಿರ್ಮೇಷನ್ ಈಸಿ ವೇನಲ್ಲಿ ವಿತಿನ್ ಒನ್ ಡೇನಲ್ಲಿ ರಿಸಲ್ಟ್ ಸಿಗುತ್ತೆ. ಮೇಡಮ್ ನಮಗೆ ಸಿಕ್ಕಿಲ್ಲ, ನಾನು ಮಾಡಿದ್ದೆ ಸಿಕ್ಕಿಲ್ಲ ಅಂತ ನೆಗೆಟಿವ್ ಕಾಮೆಂಟ್ಸ್ ಬೇಡ. ಯಾಕಂದರೆ ನಮ್ಮ ಒಂದು ಮೈಂಡ್ಸೆಟ್ ಪಾಸಿಟಿವ್ ಆಗಿದ್ದರೆ ನಮ್ಮ ಒಂದು ರಿಸಲ್ಟ್ ಕೂಡ ಇಲ್ಲಿ ನಮಗೆ ಸಕ್ಸಸ್ನೇ ಕೊಡುತ್ತೆ. ಅಂದರೆ ರಿಸಲ್ಟ್ ಸಹ ನಮಗೆ ಪಾಸಿಟಿವ್ ಆಗಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಿಮ್ಮ ಅಫಿರ್ಮೇಷನ್ ಏನು ಮಾ ಹೇಳ್ಕೊಬೇಕು ಅಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ವಿಶ್ನ ನೆನಪಿಟ್ಕೊಳ್ಳಿ, ಅದು ಒಂದ್ಸಲ ನೆನಪಿಸ್ಕೊಳ್ಳಿ. ನಿಮ್ಮ ಒಂದು ಒಂದೇ ಒಂದು ವಿಶ್ನ ಆಯ್ಕೆ ಮಾಡ್ಕೊಬೇಕು. ಅದು ಮುಗಿದ ನಂತರನೇ ಇನ್ನೊಂದು, ಅಂದರೆ ಅದು ನೆರವೇರಿದೆ, ನಿಮಗೆ ಈಡೇರಿದೆ, ಅದು ಫುಲ್ಫಿಲ್ ಆಗಿದೆ, ಅದು ಯಾವುದೇ ಒಂದು ವಿಶ್. ಮತ್ತು ಮದುವೆದ, ವಿದ್ಯಾಭ್ಯಾಸದ, ಲ್ಯಾಂಗ್ವೇಜಸ್ ಕಲಿಯೋದ, ಗುಡ್ ಸ್ಕಿಲ್ಸ್ ಕಲಿಯೋದಾ, ಅಥವಾ ಯಾವುದೇ ಒಂದು ಲೋನ್ ವಿಚಾರನ, ಯಾವುದೇ ಅದು ನಿಮ್ಮ ಸಮಸ್ಯೆ ಏನೇ ಆಗಿರಬಹುದು. ಓಕೆ, ನಾನು ಮತ್ತೆ ಅದು ಎಕ್ಸಾಂಪಲ್ಸ್ ಕೊಡ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ನಿಮ್ಮ ಒಂದು ವಿಶ್ ಯಾವುದೇ ಆಗಿರಬಹುದು, ಅದನ್ನು ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಸ್ಟ್ರಾಂಗಾಗಿ ಸುಮಾರು ದಿವಸದಿಂದ ನೆರವೇರ್ತಾ ಇಲ್ಲ ಅಂತ ಒಂದು ವಿಶ್, ಅದನ್ನು ನೀವು ಮನಸ್ಸಲ್ಲಿ ಸ್ಮರಣೆ ಮಾಡಿ, ನನಗೆ ಈ ಒಂದು ಕೆಲಸ ಆಗಬೇಕು ಅಂತ, ಮತ್ತು ಈ ಒಂದು ಕೆಲಸ ನನಗೆ ಆಗಿದೆ ಅಂತ ನೆನೆಸ್ಕೊಳ್ಳಿ. ಅದು ಆ ವಿಶ್ನೇ ನೀವು ಹೇಳ್ಕೊಬೇಕು, ಇದು ನೆರವೇರಿದೆ ಅಂತ ಅಂದ್ಕೊಂಬಿಟ್ಟು. ಈಗ ಸ್ವಿಚ್ ವರ್ಡ್ ಹೇಳ್ತೀನಿ, ಕನ್ನಡದ ಸ್ವಿಚ್ ವರ್ಡ್ ಇದು, ನೆನ್ಪಿಟ್ಕೊಳ್ಳಿ. ಯಾಕಂದರೆ ಇಂಗ್ಲೀಷಲ್ಲಿ ಎಲ್ಲರೂ ಹೇಳೋಕ್ಕೆ ಅವಕಾಶ ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗೋದಿಲ್ಲ. ಸೊ ಕನ್ನಡದ ಸ್ವಿಚ್ ವರ್ಡ್ ತುಂಬ ಈಸಿನೇ. ಈಗ ಸ್ವಿಚ್ ವರ್ಡ್ ಹೇಳ್ತಿದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲ ನನಗೆ ಆಗಿದೆ ಅಂದರೆ ನನಗೆ ಅಂದ್ಕೊಂಡಿದ್ದೆಲ್ಲ ನಾನು ಅಂದ್ಕೊಂಡ ಪ್ರಕಾರ ನೆರವೇರಿದೆ ಅಂದ್ಕೊಬೇಕು. ನೆರವೇರುತ್ತೆ, ನಾಳೆ ಆಗುತ್ತೆ, ಮತ್ತೆ ಆಗುತ್ತೆ, ಆಗಿಲ್ಲ, ಇವು ಬೇಡ. ನಾನು ಅಂದ್ಕೊಂಡಿದ್ದು ವಿಶ್ ನನಗೆ ನೆರವೇರಿದೆ, ನಾನು ಅಂದ್ಕೊಂಡಿದ್ದು ವಿಶ್ ನನಗೆ ಅಂದ್ಕೊಂಡಿರೋ ಪ್ರಕಾರ ನೆರವೇರಿದೆ. ಈ ಒಂದು ಸೆಂಟೆನ್ಸ್ ಯಾವುದೇ ಆಗಿರ್ಬೋದು, ನಿಮಗೆ ಈಸಿ ವೇನಲ್ಲಿ ಆಗಿದೆ ಅಂತ ಹೇಳಬೇಕು. ಫಸ್ಟ್ ಆಫ್ ಆಲ್ ನಿಮ್ಮ ವಿಶ್ನ ನೀವು ತಲೆನಲ್ಲಿಟ್ಕೋಬೇಕು, ನೆನಪಿಸ್ಕೊಬೇಕು, ವಿಸ್ವಲೈಸೇಷನ್ ಮಾಡ್ಕೊಬೇಕು ಅದು ನೆರವೇರಿದೆ ಅಂತ. ಮತ್ತು ನೀವು ಈ ಒಂದು ಸೆಂಟೆನ್ಸ್ ಹೇಳಿದ್ನಲ್ಲ, ಅದು ಲೆವೆನ್ ಟೈಮ್ಸ್ ಹೇಳ್ಕೊಬೇಕು. ಯಾವ ಟೈಮಲ್ಲಿ? brahmi ಮುಹೂರ್ತದಲ್ಲಿ. ನಮಗಿಲ್ಲಿ brahmi ಮುಹೂರ್ತ ಅಂದರೆ ಮೂರುವರೆಯಿಂದ ನಾಲ್ಕು ಗಂಟೆಗೆ ಹೇಳ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಆಮೇಲೆ ಅಂದರೆ ನಾಲ್ಕರಿಂದ ಐದು ಗ ಐದು ಗಂಟೆವರೆಗೂ ಹೇಳ್ಕೊಂಡ್ರೂ ರಿಸಲ್ಟ್ ಸಿಗುತ್ತೆ. ಆದರೆ ಫಸ್ಟ್ ಟೈಮ್ ಹೇಳಿದ್ನಲ್ಲ ಮೂರುವರೆಯಿಂದ ನಾಲ್ಕು ಗಂಟೆ ಅಂತ, ಈ ಟೈಮಲ್ಲಿ ನೀವು ಯೂನಿವರ್ಸ್ಗೆ ಡೈರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದು ನೀವು ನಂಬೋ ದೇವ್ರಿಗಾಗಿರ್ಬೋದು, ಸಲ್ಲಿಸೋ ಪೂಜೆ ಆಗ್ಬೋದು, ಹೇಳ್ಕೊಳ್ಳೋ ಅಫಿರ್ಮೇಷನ್ ಆಗ್ಬೋದು, ಮಾತಾಡೋ ಪಾಸಿಟಿವ್ ಸೆಂಟೆನ್ಸ್ ಆಗ್ಬೋದು, ಎಲ್ಲ ನಿಜ ಆಗುತ್ತೆ, ಎಲ್ಲ ವಿಜುವಲೈಸೇಷನ್ ಮಾಡ್ಕೊಂಡಂಗೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಈ ಒಂದು ಸೆಂಟೆನ್ಸ್ನ ಹೇಳ್ಕೊಳ್ಳಿ. ಅಪ್ ಟು ಲೆವೆನ್ ಡೇಸ್ ಹೇಳ್ಕೊಬೇಕು. ಲೆವೆನ್ ಡೇಸ್ ಆಗಿಲ್ಲ ಅಂದ್ರೂ ಕೆಲವರಿಗೆ ನೆರವೇರೋದಿಲ್ಲ, ಅವರ ಒಂದು ಸಮಸ್ಯೆ ಹಾಗೆ ಇರುತ್ತೆ ಅಂಥವರು ಇಪ್ಪತ್ತೊಂದು ದಿನ ಬೇಕಿದ್ದರೂ ಹೇಳ್ಕೊಬೋದು, ತದನಂತರ ನಲವತ್ತೆಂಟು ದಿನ ಬೇಕಿದ್ದರೂ ಹೇಳ್ಕೊಬೋದು. ನಿಮ್ಮ ವಿಶ್ ನೆರವೇರೋವರೆಗೂ ಈ ಒಂದು ವರ್ಡ್ನ ಹೇಳ್ಕೊಬೇಕು. ಅಂದರೆ ವಿಶ್ ನೆನಪಿಟ್ಕೊಬೇಕು, ಅದು ನಮಗೆ ಈಡೇರಿದೆ ಅಂತ ಹೇಳ್ಕೊಬೇಕು. ಈ ರೀತಿ ಇದು ಸಿಂಪಲ್ ಇದೆ, ಇಲ್ಲಿ ಬೇರೆ ಪ್ರತ್ಯೇಕವಾಗಿ ನಾನಿಲ್ಲಿ ಬೇರೊಂದು ಹೇಳ್ತಾ ಇಲ್ಲ. ಈ ರೀತಿ ಹೇಳ್ಕೊಂಡು ಜೊತೆಗೆ ಈ ಒಂದು ಸೆಂಟೆನ್ಸ್ ನಾನು ನೀವು ಹೇಳ್ಕೊಬೇಕು. ಇದು ಈಗ ಹೇಳಿರೋ ವರ್ಡ್ ಬಂದು ನೀವು ಲೆವೆನ್ ಟೈಮ್ಸ್ ಹೇಳ್ಕೊಬೇಕು. ಮತ್ತು I am a very lucky person ಅಂತ ಹೇಳ್ಕೊಳ್ಳಿ. ಆ ಸೆಂಟೆನ್ಸ್ ಹೇಳ್ಕೊತೀರಲ್ವಾ, ನಾನು ಅಂದ್ಕೊಂಡಿದ್ದೆಲ್ಲ ಅಂದ್ಕೊಂಡಿರೋ ಟೈಮ್ಗೆ ಆಗಿದೆ, ಅಂದ್ಕೊಂಡಂಗೆ ನೆರವೇರಿದೆ ಅಂತ ಹೇಳಿಬಿಟ್ಟು ಈ ಒಂದು ವಾಕ್ಯವನ್ನು ಹೇಳ್ಕೊಳ್ಳಿ. I am a very lucky person ಅಥವಾ ನಾನು ತುಂಬ ಅದೃಷ್ಟವಂತ ಅಂತ ಹೇಳ್ಕೊಳ್ಳಿ.
ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ವಿಶ್ ಅನ್ನೋದು ಬೇಗ ಈಡೇರುತ್ತೆ. ವಿತಿನ್ ತ್ರೀ ಡೇಸಲ್ಲಿ ರಿಸಲ್ಟ್ ಸಿಕ್ಕಿದೆ. ಹಣದ ವಿಷಯದಲ್ಲಿ ಒಬ್ಬರಿಗೆ ನೆರೆ ನಡೆದಿದೆ ಇದು. ಅವ್ರಿಗೆ ಅವರು ಒಂದು ಒಡವೆ ಅಡಮಾನ ಆಗಿದೆ. ಸೊ ಗಿರ್ವಿ ಅಂಗಡಿಗೆ ಹೋಗಿದೆ. ಅವರಿಗೆ ವಿತಿನ್ ತ್ರೀ ಡೇಸಲ್ಲಿ ಅವ್ರಿಗೆ ತ್ರೀ ಲ್ಯಾಕ್ಸ್ ಬಂದು ಅವರ ಅಕೌಂಟ್ಗೆ ತಲುಪಿದೆ. ಅವರ ಒಡವೆನ ಅವರು ರಿಲೀಸ್ ಮಾಡ್ಕೊಂಡಿದ್ದಾರೆ. ಅದು ಹೇಗೆ ಎತ್ತ ಅನ್ನೋದು ಅವರಿಗೆ ಅರಿವಾಗಬೇಕು. ಅವರ ಅಫಿರ್ಮೇಷನ್ ಅಷ್ಟು ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಮೊದಲು ಸುಮಾರು ದಿವಸ ಅವರು ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ಎಕ್ಸಾಂಪಲ್ ನಾನು ಒಡವೆ ಬಗ್ಗೆ ಹೇಳಿದ್ದೀನಿ. ಸೊ ಯಾವುದೇ ನಿಮ್ಮ ವಿಶ್ ಆಗಿರ್ಬೋದು ಈಡೇರುತ್ತೆ. ಕೇವಲ ಇಲ್ಲಿ ಬೇಕಾಗಿರೋದು ಏಕಾಗ್ರತೆ, ನಂಬಿಕೆ, ದೃಢತ್ವ. ಯೂನಿವರ್ಸ್ ಜೊತೆ ನಿಮ್ಗೆ ನಂಬಿಕೆ ಇರಬೇಕು. ಯೂನಿವರ್ಸೇ ನೀವಾಗಿರಬೇಕು, ನೀವೇ ಯೂನಿವರ್ಸ್ ಆಗಿರಬೇಕು. ಸೊ ನಿಮ್ಮನ್ನು ನೀವು ಬಲವಾಗಿ ಇಲ್ಲಿ ಬಿಲೀವ್ ಮಾಡಬೇಕು, ಸ್ಟ್ರಾಂಗಾಗಿ ನಂಬಬೇಕು. ನಾನು ಅಂದ್ಕೊಂಡಿದ್ದು ನಾನು ಮಾಡ್ತೀನಿ ಅನ್ನೋ ಒಂದು ಛಲ ನಿಮ್ಮಲ್ಲಿರಬೇಕು. ಅಫಿರ್ಮೇಷನ್ ಸ್ಟ್ರಾಂಗ್ ಆಗಿರಬೇಕು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ಲಿಕ್ಕೆ ಹೋಗಬೇಡಿ. ತಿ ಆ ಅಫಿರ್ಮೇಷನ್ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ನೆಗೆಟಿವ್ ಆಗಿ ಅಂದ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವು ಹೇಳಿರೋ ಪಾಸಿಟಿವ್ ಸೆಂಟೆನ್ಸ್ನ ಮಾತ್ರ ಹೇಳ್ಕೊಳ್ಳಿ. ಈ ಒಂದು ಸೆಂಟೆನ್ಸ್ ಹೇಳ್ಕೊಳ್ಳಿ, ಲೆವೆನ್ ಡೇಸ್ ಹೇಳ್ಕೊಳ್ಳಿ. ನಿಮ್ಮ ವಿಶ್ ಏನೇ ಆಗಿರಲಿ, ಮತ್ತೆ ಹೇಳ್ತಿದ್ದೀನಿ ಮೇಡಮ್ ನನಗೆ ಕಾಲು ನೋವು, ತಲೆನೋವು ಅದು ಹೋಗ್ತಾ ಇಲ್ಲ. ನಿಮ್ಮ ವಿಶ್ ಯಾವುದೇ ಆಗಿರ್ಬೋದು, ಕಾಲು ನೋವಾ, ಕೈ ನೋವಾ, ಹಣ ಬರಬೇಕಾ, ಮಕ್ಕಳು ಮಾತಾಡ್ತಾ ಇಲ್ವಾ, ನಿಮ್ಮ ಸಂಬಂಧಗಳು ದೂರ ಆಗಿದ್ದಾರೆ ಹತ್ರ ಆಗಬೇಕಾ, ಯಾವುದೇ ಆಗಿರ್ಬೋದು. ಆದರೆ ಒಳ್ಳೆಯ ಗುರಿಗೆ ಮಾತ್ರ ಈ ಒಂದು ಅಫಿರ್ಮೇಷನ್ ಆಗಲಿ ಪೂಜೆಗಳಾಗಲಿ ನಮಗೆ ರಿಸಲ್ಟ್ ಕೊಡುತ್ತೆ. ಇದು ನಾವು ಗ್ರಹಿಸಬೇಕಿಲ್ಲಿ. ಒಳ್ಳೆಯ ವಿಷಯಕ್ಕೆ ಮಾತ್ರ, ಬೇರೆಯವ್ರಿಗೆ ಕೆಡುಕು ಮಾಡಲಿಕ್ಕೆ ಇವೆಲ್ಲ ಯೂಸ್ ಆಗಲ್ಲ. ಹಾಗಾಗಿ ಒಳ್ಳೆಯ ವಿಷಯಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ವಿಷಯಕ್ಕೋಸ್ಕರ ಬಳಸ್ಕೊಳ್ಳಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಒಳ್ಳೆಯದೇ ಆಗುತ್ತೆ. ಒಳ್ಳೆಯ ವಿಷಯನ ನಾವು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೆಯದೇ ಆಗುತ್ತೆ. ಸೊ ಹಾಗಾಗಿ ನಾಲ್ಕು ಜನಕ್ಕೆ ಫಾರ್ವರ್ಡ್ ಮಾಡಿ. ನೀವು ಒಂದು ಹನ್ನೊಂದು ದಿನಕ್ಕಾಗೋ ಒಂಥರ ಒಂದು ಬುಕ್ನ ಇಟ್ಕೊಂಡು ಅಫಿರ್ಮೇಷನ್ ವರ್ಡ್ಸ್ ಆಗಲಿ, ನಾವು ಅಂದ್ಕೊಳ್ತಾ ಇರೋ ಈ ಒಂದು ಸೆಂಟೆನ್ಸ್ನಾಗಲಿ ಆ ಬುಕ್ಕಲ್ಲಿ ಹನ್ನೊಂದು ಸಲ ಬ ಬೇಕಿದ್ದರೂ ಬರೀಬಹುದು. ಈ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಿರೋ ಟೈಮಲ್ಲಿ ನೀವು ಹನ್ನೊಂದು ಬಾರಿ ಈ ಒಂದು ಸೆಂಟೆನ್ಸ್ನ ಹೇಳ್ಕೊಳ್ಳೋದ್ರಿಂದನೂ ಯೂನಿವರ್ಸ್ಗೆ ಬೇಗ ಕನೆಕ್ಟ್ ಆಗ್ತೀರಾ. ಒಂದು ಅಫಿರ್ಮೇಷನ್ಗಂತಲೇ ಒಂದು ಬುಕ್ನ ಇಟ್ಬಿಡಿ, ಅದರಲ್ಲಿ ನೀವು ಅಫಿರ್ಮೇಷನ್ ಮಾಡೋವಾಗೆಲ್ಲ ಬರೀಬಹುದು ಅಥವಾ ಹೇಳ್ಕೋಬಹುದು. ಸೊ ಹಾಗಾಗಿ ಹನ್ನೊಂದು ಬಾರಿ ಈ ಒಂದು ಸೆಂಟೆನ್ಸ್ನ ಹೇಳ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾವು ಅಂದ್ಕೊಂಡಿರೋದು ಅಂದ್ಕೊಂಡಿರೋ ಟೈಮ್ಗೆ ಆಗಿದೆ ಆಗಿದೆ ಅಂತ ಮಾತ್ರನೇ ಹೇಳ್ಕೊಬೇಕಿಲ್ಲಿ. ಸೊ ಈಡೇರಿದೆ, ನಾವು ಅಂದ್ಕೊಂಡಂಗೆ ಈಡೇರಿದೆ. ಆ ಸೆಂಟೆನ್ಸ್ ಯಾವುದೇ ಆಗಿದ್ರು ಒಂದು ಸೆಂಟೆನ್ಸ್ನ ತಗೊಳ್ಳಿ, ಆ ಒಂದು ಸೆಂಟೆನ್ಸ್ನ ಪರ್ಟಿಕ್ಯುಲರಾಗಿ ಹನ್ನೊಂದು ಬಾರಿ ಬರಿಬೇಕು. brahmi ಮುಹೂರ್ತದಲ್ಲಿ ಮಾತ್ರ ಬರಿಬೇಕು. ಇದೇ ರೀತಿ ನೀವು ಡೈಲಿ ಹನ್ನೊಂದು ದಿನಾನೂ ಸೇಮ್ ಟೈಮ್ಗೆ ಅಫಿರ್ಮೇಷನ್ ಮಾಡಬೇಕು. ಒಂದು ಪರ್ಟಿಕ್ಯುಲರ್ ಟೈಮ್ ಚೂಸ್ ಮಾಡ್ಕೊಳ್ಳಿ brahmi ಮುಹೂರ್ತದಲ್ಲಿ, ಅದೇ ಟೈಮ್ಗೆ ರಿಪೀಟ್ ಮಾಡಬೇಕು, ಅದೇ ಸೆಂಟೆನ್ಸ್ನ ಬರಿಬೇಕು. ನಿಮ್ಮ ವಿಶ್ನ ಅದು ಒಂದನ್ನು ಮಾತ್ರನೇ ತಲೆನಲ್ಲಿ ಇಟ್ಕೊಬೇಕು. ಅದು ಆದಮೇಲೆ ಬೇರೆ ಒಂದು ವಿಶ್ಗೆ ಹೋಗಬೇಕು ನೀವು. ಸೊ ಅರ್ಥ ಆಗಿದೆ ಅಂದ್ಕೊತೀನಿ. ಸೊ ಈ ರೀತಿ ನೀವು ಅಫಿರ್ಮೇಷನ್ ಮಾಡೋದ್ರಿಂದ ನಿಮ್ಮ ಒಂದು ವಿಶ್ ಯಾವುದೇ ಆಗಿರಲಿ ನಿಮಗೆ ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಅಂದರೆ ನೆರವೇರುತ್ತೆ ಖಂಡಿತವಾಗ್ಲೂ. ಯಾಕಂದರೆ ಒಳ್ಳೆ ಒಳ್ಳೆ ರಿಸಲ್ಟ್ ಪಡೆದಿದ್ದಾರೆ ಅಫಿರ್ಮೇಷನ್ ಮಾಡಿಕೊಂಡು ಸಹ. ಸೊ ನಾವು ಯೂನಿವರ್ಸ್ನ ಕೇಳೋದೇ ತಡ. ನಾನು ಹೇಳಿದ್ದೀನಿ ಇದಕ್ಕೆ ಮೊದಲಿನ ವೀಡಿಯೋನಲ್ಲೇ, ನಮ್ಮ ಫ್ರೆಂಡ್ಗಿನ ಹೆಚ್ಚಾಗಿರ್ತದೆ. ನಾವೇ ಯೂನಿವರ್ಸ್, ಯೂನಿವರ್ಸೇ ನಾವು. ಸೊ ನಮಗೇನು ಬೇಕು ಅನ್ನೋದು ನಮಗೆ ತಾನೇ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಬೇರೆಯವ್ರನ್ನ ಕೇಳೋದಾಗಲಿ, ಬೇರೆಯವ್ರ ಹತ್ರ ಹೇಳ್ಕೊಂಡು ಕೊರಗೋದಾಗಲಿ, ಅಥವಾ ನಮ್ಮ ಸಮಸ್ಯೆಗಳನ್ನ ಬೇರೆಯವ್ರ ಮೇಲೆ ತಳ್ಳಿಬಿಡೋದಾಗಲಿ, ಇವೆಲ್ಲ ಕೆಲವು ಸಮ್ಟೈಮ್ಸ್ ಆಗ್ತವೆ. ಬಟ್ ಹೇಳ್ತಿದ್ದೀನಿ, ಎಲ್ಲದಕ್ಕೂ ಕಾರಣ ಒಂದು ರೀತಿ ಯೋಚನೆ ಮಾಡಬೇಕಾದ್ರೆ ಅದಕ್ಕೆ ಕಾರಣವೂ ನಾವೇ ಆಗಿರ್ತೀವಿ. ಯಾಕೆಂದರೆ ರಿಸೀವ್ ಮಾಡ್ಕೊಳ್ಳೋ ತತ್ವ ನಮ್ಮಲ್ಲಿ ಆ ರೀತಿ ಇರುತ್ತೆ. ಸೊ ಹಾಗಾಗಿ ಎಲ್ಲ ನೀವೇ ಪಾಸಿಟಿವ್. ಸೊ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಮೈಂಡ್ಸೆಟ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಈ ಒಂದು brahmi ಮುಹೂರ್ತದಲ್ಲಿ ಮಾಡೋ ಒಂದು ಮೆಡಿಟೇಷನ್ ಆಗಲಿ, ಅಫಿರ್ಮೇಷನ್ ಮೆಡಿಷ ಮೆಡಿಟೇಷನ್ ಆಗಲಿ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪದೇ ಪದೇ ಹೇಳ್ತಿದ್ದೀನಿ. ಸೊ ಹಾಗಾಗಿ ಒಂದು ಸೆಂಟೆನ್ಸ್ನ ಆಯ್ಕೆ ಮಾಡ್ಕೊಳ್ಳಿ, ಒಂದು ವಿಶ್ನ ಆಯ್ಕೆ ಮಾಡ್ಕೊಳ್ಳಿ. ಪರ್ಟಿಕ್ಯುಲರ್ ಟೈಮ್, ಬುಕ್ಕು, ಪೆನ್ನು ನೀವು ಹೇಳ್ಕೊಬೇಕು, ಹನ್ನೊಂದು ಬಾರಿ ಹೇಳ್ಕೊಬೇಕು, ಹನ್ನೊಂದು ಬಾರಿ ಬರ್ಕೊಬೇಕು. ಈ ರೀತಿ ಪ್ರತಿದಿನ ಮಾಡಿ ನೋಡಿ. ನಿಮ್ಮ ಒಂದು ಸಂಕಲ್ಪ ದೃಢವಾಗಿದ್ದರೆ ನಿಮಗೆ ಮೂರು ದಿನದಲ್ಲಿ ಬೇಕಿದ್ದರೂ ರಿಸಲ್ಟ್ ಸಿಗುತ್ತೆ. ಅಫಿರ್ಮೇಷನ್ ವಿಷಯದಲ್ಲಿ ಅಷ್ಟೇ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಬೇಕು. ಓಕೆ, ಈ ರೀತಿ ಮಾಡಿ ನೋಡಿ. ಸುಮಾರು ಜನಕ್ಕೆ ಅವರು ಒಂದು ವಿಶ್ ಈಡೇರಿದೆ. ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿರೋರ್ಗೂ ಹೇಳಿದ್ದೀನಿ ನಾನು, ಸುಮಾರು ಜನಕ್ಕೆ ಆಗಿದೆ, ಸುಮಾರು ಜನ ಮಾಡಿದ್ದಾರೆ, ಸಕ್ಸಸ್ ನೋಡಿದ್ದಾರೆ. ಸೊ ಹಾಗಾಗಿ ಅಫಿರ್ಮೇಷನ್ ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ, ಬಿಲೀವ್ ಮಾಡಬೇಕು ದೃಢ ಸಂಕಲ್ಪದಿಂದ. ನೆಗೆಟಿವ್ ಕಾನ್ಸೆಪ್ಟೇ ಇಲ್ಲ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಅಫಿರ್ಮೇಷನ್ ಮಾಡಿ, ಪಾಸಿಟಿವ್ ಆಗಿ ರಿಸಲ್ಟ್ ಪಡೆಯಿರಿ. Thank you.